ಹಲೋ ನಮಸ್ತೆ friend, welcome back to Vani Kannada vlog channel. ನಾನು ಈ ವಿಡಿಯೋದಲ್ಲಿ ಏನು ವಿಶೇಷತೆ ತೊಗೊಂಡು ಬಂದಿದ್ದೀನಪ್ಪ ಅಂದರೆ, ಇವಾಗ ನೀವು ನನ್ನ ವಿಡಿಯೋ ನೋಡ್ತಾನೆ ಇದ್ದೀರಾ. ನಾನು 2-3 ದಿನದಿಂದ ನವರಾತ್ರಿ ಹಬ್ಬದ ಬಗ್ಗೆ ವಿಶೇಷತೆಯನ್ನು ಹೇಳ್ತಾ ಇದ್ದೀನಿ. ಮೊನ್ನೆ ದಿನ ವಿಡಿಯೋದಲ್ಲಿ ನವರಾತ್ರಿ ಹಬ್ಬ ಏಕೆ ಆಚರಣೆ ಮಾಡಬೇಕು, ಅದರ ಮಹತ್ವವೇನು, ಆಮೇಲೆ 9 ದೇವಿಗಳ ಅವತಾರದ ಚಿಕ್ಕ ಪುಟ್ಟ ಕಥೆಗಳನ್ನು ಹೇಳಿದ್ದೀನಿ. ಹಾಗೆ ಎರಡನೇ ವಿಡಿಯೋದಲ್ಲಿ ಶೈಲಪುತ್ರಿ ದೇವಿಯ ಶತನಾಮಾವಳಿ ಅಷ್ಟೋತ್ತರ ಹೇಳಿದ್ದೀನಿ. ಆಮೇಲೆ ಮೂರನೇ ವಿಡಿಯೋದಲ್ಲಿ ಬ್ರಹ್ಮಚಾರಿಣಿ ದೇವಿಯ ಶತನಾಮಾವಳಿ ಅಷ್ಟೋತ್ತರ ಹೇಳಿದ್ದೀನಿ. ಇವತ್ತು ಈ ವಿಡಿಯೋದಲ್ಲಿ ನಾನು ಚಂದ್ರಘಂಟಾ ದೇವಿಯ ಬಗ್ಗೆ ನಾಮಾವಳಿ ಅಷ್ಟೋತ್ತರ ಹೇಳ್ತಾ ಇಲ್ಲ. ಇವತ್ತು ಈ ದೇವಿಯ ಬಗ್ಗೆ ಮಹತ್ವವೇನು, ಆ ದೇವಿಗೆ ಯಾವ ಪುಷ್ಪ ಇಷ್ಟವಾಗುತ್ತದೆ ಮತ್ತು ಯಾವ ಕಲರ್ ಇಷ್ಟವಾಗುತ್ತದೆ, ಯಾವ ದೇವಿಯ ಧ್ಯಾನ, ದೇವಿಯ ಮಂತ್ರಗಳನ್ನು ಈ ವಿಡಿಯೋದಲ್ಲಿ ಪೂರ್ತಿ ತಿಳಿಸ್ಕೊಡ್ತಾ ಇದ್ದೀನಿ. ತುಂಬ ಚೆನ್ನಾಗಿದೆ ದೇವಿಯ ಕತೆ, ದೇವಿಯ ಯಾವ ಅವತಾರದಲ್ಲಿ ತಗೊಂಡಿದ್ದಾಳೆ ದೇವಿ ಅಂತ ಒಂದು ಈ ವಿಡಿಯೋದಲ್ಲಿ ಹೇಳ್ತಾ ಇದ್ದೀನಿ. ಪೂರ್ತಿ ಸ್ಕಿಪ್ ಮಾಡದೆ ನೋಡಿ ಫ್ರೆಂಡ್. ಬನ್ನಿ ಈ ಚಂದ್ರಘಂಟಾ ದೇವಿಯ ಬಗ್ಗೆ ಸ್ವಲ್ಪ ಮಾಹಿತಿಯನ್ನು ತಿಳ್ಕೊಳ್ಳಂತೆ. ನವರಾತ್ರಿಯ ಮೂರನೇ ದಿನದ ಚಂದ್ರಘಂಟೆಯ ದೇವಿಯ ಆರಾಧನೆ ಮಾಡೋಣ ನಾವಿವತ್ತು. ದುರ್ಗಾದೇವಿಯ 9 ಅವತಾರಗಳಲ್ಲಿ ಚಂದ್ರಘಂಟ ಅವತಾರವು ಒಂದಾಗಿದ್ದು ನವರಾತ್ರಿಯ ಮೂರನೇ ದಿನ ಪೂಜಿಸಲ್ಪಡುತ್ತಾಳೆ. ತನ್ನ ಭಕ್ತರ ಕಷ್ಟಗಳನ್ನು ಕ್ಷಣ ಮಾತ್ರದಲ್ಲೇ ನಿವಾರಿಸುವಂಥ ತಾಯಿಯೇ ಈ ಚಂದ್ರಘಂಟ ತಾಯಿ. ಸಂತೋಷ ಸಮೃದ್ಧಿಯನ್ನು ನೀಡುವ ತಾಯಿಯೇ ಚಂದ್ರಘಂಟ ತಾಯಿ. ದುರ್ಗಾಮಾತೆಯ ವೈವಾಹಿಕ ಅವತಾರವಾಗಿರುವ ಚಂದ್ರಘಂಟೆಯನ್ನು ನವರಾತ್ರಿಯ ಮೂರನೇ ದಿನ ಆರಾಧಿಸಲಾಗುತ್ತದೆ. ಮತ್ತು ಚಂದ್ರಘಂಟ ದೇವಿಯು ದುರ್ಗಾಮಾತೆಯ ರೌದ್ರ ಸ್ವರೂಪಯಾಗಿಯೂ ಚಂದ್ರಘಂಟೆ ಕಂಡುಬರುತ್ತಾಳೆ. ದುಷ್ಟಶಕ್ತಿಗಳಲ್ಲಿ ಸಿಂಹ ಸ್ವಪ್ನವಾಗಿಯೂ ತನ್ನ ಭಕ್ತರನ್ನು ಪ್ರೀತಿಯಿಂದ ಸಲಹುವ ತಾಯಿಯೇ ನಮ್ಮ ತಾಯಿ ಚಂದ್ರಘಂಟ ಅಮ್ಮ. ಚಂದ್ರಘಂಟ ಅಂದರೆ ಗಂಟೆ ಆಕಾರದ ಚಂದ್ರನನ್ನು ಮಸ್ತಕದಲ್ಲಿ ಧರಿಸಿದವಳು ಹಾಗೂ ಚಂದ್ರಘಂಟೆಯು ಮೂರನೇ ಕಣ್ಣು ತೆರೆದು ಇದ್ದು ಯಾವ ಸಮಯದಲ್ಲಾದರೂ ದುಷ್ಟಶಕ್ತಿಗಳನ್ನು ನಿಗ್ರಹಕ್ಕೆ ಸಿದ್ಧಳಾಗಿರುವಂತೆಯೇ ಕಾಣುತ್ತಿರುತ್ತಾಳೆ. ಚಂದ್ರಘಂಟೆಯನ್ನು ಚಂದ್ರಿಕಾ ರಣಚಂಡಿ ಎಂದು ಕರೆಯುತ್ತಾರೆ. ಇವಳಿಗೆ 10 ಕೈಗಳಿದ್ದು 10 ಕೈಗಳಲ್ಲಿ ಶಸ್ತ್ರಾಸ್ತ್ರವನ್ನು ಹಿಡಿದುಕೊಂಡು ಸಿಂಹವಾಹಿನಿಯಾಗಿ ರಾರಾಜಿಸುತ್ತಾಳೆ. ಚಂದ್ರಘಂಟೆಯ ಮಹತ್ವ ಏನೆಂದರೆ ನೋಡಿ, ಈ ಚಂದ್ರಘಂಟೆ ದೇವಿಯ ಮಹತ್ವ ಅಂದರೆ ಶುಕ್ರಗ್ರಹದ ಆದಿದೇವತೆಯಾಗಿರುತ್ತಾಳೆ. ಚಂದ್ರಘಂಟೆಯು ಭೂಮಿಯ ಮೇಲಿರುವ ಎಲ್ಲ ಜೀವಿಗಳಿಗೂ ಸಂತೋಷವನ್ನು ನೀಡುವ ತಾಯಿ. ಇವಳ ಆರಾಧನೆಯಿಂದ ಸಂಪತ್ತು ಹಾಗೂ ಸಮೃದ್ಧಿಯನ್ನು ಪಡೆಯಬಹುದು. ಈಕೆಯ ಆಶೀರ್ವಾದದಿಂದ ನಿಮ್ಮ ಮನೆಯಲ್ಲಿ ಎಂದಿಗೂ ಆಹಾರದ ಕೊರತೆ ಕಂಡುಬರುವುದಿಲ್ಲ.
ಭಾಗವತ ಪುರಾಣದಲ್ಲಿ ಏನು ಹೇಳ್ತಾರಪ್ಪ ಅಂದರೆ, ಚಂದ್ರಘಂಟೆಯು ಪುರಾಣದ ಕಥೆ ಹೊಸದಾಗಿ ವಿವಾಹವಾದ ಸ್ವರೂಪವನ್ನು ದುರ್ಗಾ ಮಾತೆಯು ಚಂದ್ರಘಂಟ ರೂಪದಲ್ಲಿ ತೋರಿಸಿದ್ದಾರೆ. ಪಾರ್ವತಿ ದೇವಿಯು ಕಠಿಣವಾದ ತಪಸ್ಸನ್ನು ಮಾಡಿ ಶಿವನನ್ನು ಮದುವೆಯಾಗುವಲ್ಲಿ ಸಫಲರಾಗುತ್ತಾರೆ. ವಿವಾಹ ಸಂದರ್ಭದಲ್ಲಿ ಕೈಲಾಸದ ಗಣಗಳೊಂದಿಗೆ ಶಿವನು ಪಾರ್ವತಿಯ ಅರಮನೆಯನ್ನು ಪ್ರವೇಶಿಸುತ್ತಾನೆ. ಚಂದ್ರಘಂಟೆಯ ಪೂಜೆ ವಿಧಾನ ತಿಳ್ಕೊಳ್ಳಿ ಇವಾಗ ಹೆಂಗೆ ಮಾಡಬೇಕಂತ. ಚಂದ್ರಘಂಟೆಗೆ ಮಲ್ಲಿಗೆ ಹೂವು ಅಂದರೆ ತುಂಬ ಇಷ್ಟ. ಅರ್ಪಿಸಿ ಪೂಜೆ ಮಾಡಿ ಹಾಗೂ ಭಕ್ತಿಯಿಂದ ಧ್ಯಾನವನ್ನು ಮಾಡಿ ಹಾಗೂ 16 ವಿಧದ ಅರ್ಪಣೆಯನ್ನು ನೀಡಿ ಆರತಿ ಮಾಡಿ ನಿಮ್ಮ ಕುಟುಂಬದ ಶ್ರೇಯಸ್ಸಿಗಾಗಿ ಚಂದ್ರಘಂಟೆಯನ್ನು ಪ್ರಾರ್ಥಿಸಿ. ಮತ್ತು ಚಂದ್ರಘಂಟೆಯನ್ನು ಪ್ರಾರ್ಥನೆ ಮಾಡುವಾಗ ಹೇಳುವ ಮಂತ್ರ ಯಾವುದೆಂದರೆ, ಓಂ ದೇವಿ ಚಂದ್ರಘಂಟಾಯ ನಮಃ. ಓಂ ದೇವಿ ಚಂದ್ರಘಂಟಾಯ ನಮಃ. ಓಂ ದೇವಿ ಚಂದ್ರಘಂಟಾಯ ನಮಃ. ಇಷ್ಟು ಆದರೂ ಮಂತ್ರ ಹೇಳ್ಬೋದು. ಇಲ್ಲ ಇದನ್ನು ಇನ್ನೂ ಸ್ವಲ್ಪ ದೊಡ್ಡ ಮಂತ್ರ ಇದೆ, ಅಕಸ್ಮಾತ್ ನಮ್ಗೆ ಅದು ಹೇಳೋಕ್ಕೆ ಬರಲಿಲ್ಲ ಅಂದರೆ ಓಂ ದೇವಿ ಚಂದ್ರಘಂಟಾಯ ನಮಃ ಅಂತ ಇಷ್ಟಾದರೂ ಹೇಳ್ಬೋದು. ಇಲ್ಲ ಅಂದರೆ ಓಂ ದೇವಿ ಚಂದ್ರಘಂಟಾಯ ನಮಃ ಪಿನಂ ದಾಜ ಪ್ರವಾರಾರುದ್ಧ ಚಂದಕೋಪಸ್ತ್ರಕೈರುತಾ ಪ್ರಸಾದಂ ತನುತೆ ಮಧ್ಯಂ ಚಂದ್ರಘಂಟಂತಿ ಮಿಶ್ರಿತಾ.
ವಂದೇ ವಂಚಿತಾಲಯಭಯ ಚಂದ್ರಾದಾಕೃತ್ರಶೇಖರಂ ಸಿಂಹಂ ರೂಢ ಚಂದ್ರಘಂಟ ಯಶಸ್ವಿನಂ ಮಣಿಪುರಸ್ಥಿತಂ ತೃತೀಯಾ ದುರ್ಗತಿನೇತ್ರಂ ಶಂಖಗದಾ ತ್ರಿಶೂಲಚಪಶರ ಪದ್ಮಾಕಮಂಡಲುಮಾಲಾ ವರಭೀತಕರಂ ಪತಂಭರಾಪರದಿಂ ಮೃದಹಾಸ ನಾನಾಲಂಕಾರಭೂಷಿತಂ ಮಂಜೀರಹರಕೇಯೂರ ಕಿಂಕಣೀರತ್ನಕುಂಡಲಮಂಡಿಯಂ ಪ್ರಫುಲ್ಲವಂದನಾಭಿವಾಧಾರಕಾಂತ ಕಂಪೂಲಂ ತುಗಂ ಕುಂಚಂ ಕಾಮಿನಿಯಂ ಲಾವಣ್ಯಂ ಕ್ಷೀಣಾಗತಿ ನಿತಂಬನಿಂ ವಂದೇ ವಂಚಿತಲಾಭಯ ಚಂದ್ರಾದಾಕೃತ್ರಶೇಖರಂ ಸಿಂಹಂ ರೂಢಚಂದ್ರಾಘಂಟ ಯಶಸ್ವಿನಂ ಮಣಿಪುರಸ್ಥಿತಂ ತೃತೀಯಾ ದುರ್ಗತ್ರಿನೇತ್ರಶಂಖಂ ಗದಾ ತ್ರಿಶೂಲಚಪಶರಾ ಪದ್ಮಾಕಮಂಡಲುಮಾಲಾ ವರಭೀತಕರಂ. ಪತಂಬರಪರಿಧಿಮೃದಹಾಸ ನಾನಾಲಂಕಾರಭೂಷಿತಂ ಮಮಂಜಿರಾಹರಾಕೇಯೂರ ಕಿಂಕಣೀರತ್ನಕುಂಡಲಮಂಡಿಯಂ ಪ್ರಫುಲ್ಲವದನಾಭಿವಾದಾರಕಾಂತಾ ಕಪೋಲಂ ತುಗಂ ಕುಂಚಂ ಕಾಮಾನಿಯಂ ಲಾವಣ್ಯಂ ಕ್ಷೀಣಾಕತೆ ನಿತಂಬನಿಂ.
ಈಗ ಚಂದ್ರಘಂಟಾ ದೇವಿಯ ಸ್ತೋತ್ರ. ಅಪಾದುದ್ಧಾರಿಣಿ ತ್ವಹಿಂ ಅದ್ಯಾಶಕ್ತಿ ಶುಭಂ ಪರಂ ಅನಿಮಾದಿಸಿದ್ಧಿಧಾತ್ರಿ ಚಂದ್ರಘಂಟೆ ಪ್ರಣಾಮಹಂ. ಚಂದ್ರಾಮಿಕಿ ಇಷ್ಟಧಾತ್ರಿ ಇಷ್ಟಮಂತ್ರಸ್ವರೂಪಿಣಿಂ ಧನಧಾತ್ರಿ ಆನಂದಧಾತ್ರಿ ಚಂದ್ರಘಂಟೆ ಪ್ರಣಾಮಮಂ. ನಾನಾರೂಪಧಾರಿಣಿ ಇಚ್ಛಾಮಹಿ ಐಶ್ವರ್ಯದಾಹಿನಿಂ ಸೌಭಾಗ್ಯರೋಗ್ಯದಾಯಿನಿ ಚಂದ್ರಘಂಟೆ ಪ್ರಣಾಮಹಂ. ಅಪದುದ್ಧಾರಿಣಿ ತ್ವಹಿಂ ಅದ್ಯ ಶಕ್ತಿಃ ಶುಭಪರಂ ಅನಿಮಾದಿಸಿದ್ಧಿಧಾತ್ರಿ ಚಂದ್ರಘಂಟೆ ಪ್ರಣಾಮಹಂ. ಚಂದ್ರಾಮಿಕಿ ಇಷ್ಟಧಾತ್ರಿ ಇಷ್ಟಂ ಮಂತ್ರಸ್ವರೂಪಿಣಿಂ ಧನಧಾತ್ರಿ ಆನಂದಧಾತ್ರಿ ಚಂದ್ರಘಂಟೆ ಪ್ರಣಾಮಹಂ. ನಾನಾರೂಪಧಾರಿಣಿ ಇಚ್ಛಾಮಹಿ ಐಶ್ವರ್ಯದಾಹಿನಿಂ ಸೌಭಾಗ್ಯರೋಗದಾಹಿನಿ
ಚಂದ್ರಘಂಟೆ ಪ್ರಣಾಮಹಂ. ಈಗ ಚಂದ್ರಾದೇವಿಯ ಕವಚ. ರಹಸ್ಯಂ ಶ್ರೀನನಿ ವಕ್ಷ್ಯಾಮಿ ಶೈವೇಶ ಕಮಲಾನನೆ ಶ್ರೀಚಂದ್ರಘಂಟಸ್ಯ ಕವಚಂ ಸರ್ವಸಿದ್ಧಿದಾಯಕಂ. ಬಿನಾ ನಾಸ್ಯಂ ಬಿನಾ ವಿನಿಯೋಗಂ ಬಿನಾ ಶಪೋದ ಬಿನಾ ಹೋಮಂ ಸ್ನಾನಂ ಶೌಚಾದಿ ನಾಸ್ತಿ ಶ್ರದ್ಧಾ ಮಾತ್ರೇಣ ಸಿದ್ಧಿದಾಂ. ಕೌಶಿಶಾಂ ಕೌಟಿಲ್ಯ ವಂಚಕಾಯ ನಿಂದಕಾಯ ಚ ನ ದತ್ತಾವಯಂ ನ ದತ್ತಾವಯಂ ನ ದತ್ತಾವ್ಯಂ ಕದಾಚಿಂತಂ. ಈಗ ನಾವು ಚಂದ್ರಘಂಟಾ ದೇವಿ ಪೂಜೆಯ ಮಹತ್ವ ಏನಂತ ತಿಳ್ಕೊಳ್ಳೋಣ ಬನ್ನಿ. ನವರಾತ್ರಿಯ ಮೂರನೇ ದಿನ ಚಂದ್ರಘಂಟಾ ದೇವಿಯ ಪೂಜೆ ಮಾಡುವುದರಿಂದ ಮನಸ್ಸಿನಲ್ಲಿರುವ ಭಯವೆಲ್ಲ ನಿವಾರಣೆಯಾಗಿ ಜೀವನದಲ್ಲಿ ಯಶಸ್ಸನ್ನು ಸಾಧಿಸಬಲ್ಲೆ ಎಂಬ ವಿಶ್ವಾಸ ಬೆಳೆಯುತ್ತದೆ. ದೇವಿಯ ಮಸ್ತಕದಲ್ಲಿರುವ ಚಂದ್ರಘಂಟೆಯು ನಾದವು ಋಣಾತ್ಮಕ ಶಕ್ತಿ, ದುಷ್ಟಶಕ್ತಿಗಳನ್ನೆಲ್ಲ ದೂರ ಮಾಡುವುದು. ಹಾಗಾಗಿ ಚಂದ್ರಘಂಟೆಯು ಪೂಜೆಯನ್ನು ಮಾಡಿದರೆ ಮನೆಯಲ್ಲಿರುವ ನಕಾರಾತ್ಮಕ ಶಕ್ತಿಗಳೆಲ್ಲ ದೂರವಾಗಿ ಮನೆ ಶುದ್ಧವಾಗುತ್ತದೆ. ಯಾರು ಜೀವನದಲ್ಲಿ ಭರವಸೆಯನ್ನು ಕಳೆದುಕೊಂಡು ವ್ಯವಹಾರದಲ್ಲಿ ಹೊಸ ಹಾದಿಯನ್ನು ತುಳಿಯಲು ಇಚ್ಛಿಸುತ್ತಾರೋ ಅವರು ಚಂದ್ರಘಂಟೆಯ ಪೂಜೆ ಮಾಡಿದರೆ ಅವರು ಸಾಗುವ ದಾರಿಯಲ್ಲಿ ಬೆಳಕನ್ನು ಚೆಲ್ಲಿ ಯಶಸ್ವಿ ಮೆಟ್ಟಲನ್ನು ಏರುತ್ತಾರೆ. ಹಾಗೆ ತಾಯಿ ಚಂದ್ರಘಂಟೆ. ಹೀಗಾಗಿ ನವರಾತ್ರಿಯ ಮೂರನೇ ದಿನ ಚಂದ್ರಘಂಟೆ ಪೂಜೆ ಮಾಡಿ ಮಾತೆಯ ಆಶೀರ್ವಾದವನ್ನು ಪಡೆದುಕೊಳ್ಳಿರಿ. ಮತ್ತು ಚಂದ್ರಘಂಟ ದೇವಿಯ ಇಷ್ಟವಾದ ಪ್ರಿಯವಾದ ಬಣ್ಣವೆಂದರೆ ಕಡು ನೀಲಿ ಬಣ್ಣ. ಕಡು ನೀಲಿ ಬಣ್ಣದೊಂದಿಗೆ ಸಂಬಂಧ ಹೊಂದಿದ್ದಾಳೆ. ಈ ಕಡು ನೀಲಿ ಬಣ್ಣವು ಆಧ್ಯಾತ್ಮಿಕತೆ, ರಕ್ಷಣೆ ಮತ್ತು ಶಾಂತಿಯನ್ನು ಸಂಕೇತಿಸುತ್ತದೆ. ನೀಲಿ ಬಣ್ಣವು ಶಾಂತಿ ಮತ್ತು ಸಂಪತ್ತನ್ನು ಕೂಡ ಪ್ರತಿನಿಧಿಸುವಂಥ ಬಣ್ಣವಾಗಿದೆ. ನೋಡಿದ್ರಲ್ಲ ಫ್ರೆಂಡ್, ಇಷ್ಟು ಹೇಳಿ ನಾ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ಹೆಂಗೆ ಅನ್ನಿಸ್ತು ಅಂತ ನಂಗೆ ಕಮೆಂಟ್ ಮುಖಾಂತರ ತಿಳಿಸಿ. ಏನಾದರೂ ಡೌಟ್ ಇದ್ದರೆ ಕಮೆಂಟ್ ಮುಖಾಂತರ ಕೇಳಿ. ಮತ್ತು ಮುಂದಿನ ವಿಡಿಯೋದಲ್ಲಿ ಮುಂದಿನ ಅವತಾರದಲ್ಲಿ ಆ ದೇವಿಯ ಅವತಾರನ ಅಷ್ಟೋತ್ತರ ಅಥವಾ ದೇವಿಯ ಬಗ್ಗೆ ಮಾಹಿತಿ ತೊಗೊಂಡು ಬರ್ತೀನಿ. ಇಷ್ಟು ಹೇಳಿ ಮುಗಿಸ್ತಾ ಇದ್ದೀನಿ. Thank you, thank you for the watching my video friend. ನಿಮಗೆ ನಾನು ಅಷ್ಟೋತ್ತರ ಹೇಳಿದರೆ ಸೇರುತ್ತಾ ಇಲ್ಲ ದೇವಿಯ ಬಗ್ಗೆ ಕತೆ ಹೇಳಿದರೆ ಸೇರುತ್ತಾ ಅಂತ ನಂಗೆ ಕಮೆಂಟ್ ಮುಖಾಂತರ ತಿಳಿಸಿ. Thank you for the watching my video friends. ಇಲ್ಲಿಗೆ ನನ್ನ ವಿಡಿಯೋ ಮುಗಿಸ್ತಾ ಇದ್ದೀನಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು ಎಲ್ಲರಿಗೂ. ಬಾಯ್ ಬಾಯ್.